ಉಳ್ಳಾಲದಲ್ಲಿ ಕಾರವಾರದಿಂದ ಕೊಚ್ಚಿಯತ್ತ ಹೈಡ್ರೋಕ್ಲೋರಿಕ್ ಅನಿಲ ಸಾಗಾಟ ನಡೆಸುತ್ತಿದ್ದ ಟ್ಯಾಂಕರ್ ವಾಹನದಲ್ಲಿ ಸೋರಿಕೆ ಉಂಟಾಗಿದ್ದು, ಜಿಲ್ಲಾಡಳಿತ ಹಾಗೂ ತಹಶೀಲ್ದಾರ್ ಅವರ ಸೂಚನೆ ಮೇರೆಗೆ ಅಗ್ನಿಶಾಮಕ ದಳ, ರಾಜ್ಯ ವಿಪತ್ತು ಪಡೆ ಹಾಗೂ ಬಿಎಎಸ್ ನಿರಂತರ ಹತ್ತು ಗಂಟೆಗಳ ಕಾರ್ಯಾಚರಣೆ ನಡೆಸುವ ಮೂಲಕ ಟ್ಯಾಂಕರ್ನಲ್ಲಿದ್ದ ಮೂವತ್ತ್ಮೂರು ಸಾವಿರ ಲೀಟರ್ ಅನಿಲವನ್ನ ಬೇರೆ ಟ್ಯಾಂಕರ್ಗೆ ವರ್ಗಾಯಿಸಲಾಯಿತು. ಸೋಮವಾರ ಮಧ್ಯಾಹ್ನ ಹನ್ನೆರಡುವರೆ ಸುಮಾರಿಗೆ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಕೊಚ್ಚಿಯತ್ತ ಸಂಚರಿಸುತ್ತಿದ್ದ ಟ್ಯಾಂಕರ್ನಿಂದ ಅನಿಲ ಸೋರಿಕೆ ಆರಂಭವಾಗಿತ್ತು. ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಕೊಂಚ ಆತಂಕವೂ ಎದುರಾಗಿತ್ತು.
ಪುರಸಭೆ ವ್ಯಾಪ್ತಿಯಲ್ಲಿ ಉಚ್ಚಿಲ ಈ ಪ್ರದೇಶದಲ್ಲಿ ಇಂದು ಸುಮಾರು ಹನ್ನೆರಡನೇ ಸಮಯಕ್ಕೆ ರಾಸಾಯನಿಕವನ್ನು ತುಂಬಿಸಿಕೊಂಡಂಥ ಟ್ಯಾಂಕರ್, ನಮ್ಮ ಕಾರವಾರದಿಂದ ಕೊಚ್ಚಿಗೆ ಹೋಗುವಂಥ ಟ್ಯಾಂಕರ್ ಈ ನಮ್ಮ ಉಚ್ಚಿಲ ಪ್ರದೇಶದಲ್ಲಿ ಸಣ್ಣ ಅದಕ್ಕೇನು ಡ್ಯಾಮೇಜ್ ಆಗಿ ರಾಸಾಯನಿಕ ಸೋರುವಂಥ ವ್ಯವಸ್ಥೆ ಆಗಿತ್ತು. ಸ್ಥಳೀಯರಲ್ಲಿ ನೋಡಿದ ಕೂಡಲೇ ಅದನ್ನು ಅದರ ಡ್ರೈವರ್ಗೆ ತಿಳಿಸಿ ಸ್ವಲ್ಪ ಮುಂದಕ್ಕೆ ಯಾರೇ ಅಲ್ಲಿ ಸಾರ್ವಜನಿಕ ಮನೆಗಳಿಲ್ಲದ ಇಲ್ಲದಂತಹ ಪ್ರದೇಶದಲ್ಲಿ ಅದನ್ನು ತಾತ್ಕಾಲಿಕ ನಿಲ್ಲಿಸಿ ಸೂಕ್ತ ಅಧಿಕಾರಿಗಳಿಗೆ, ಸೋಮೇಶ್ವರ ಪುರಸಭೆಗೆ, ಅದೇ ರೀತಿ ಪೊಲೀಸ್ ಇಲಾಖೆಗೆ, ತಹಶೀಲ್ದಾರಿಗೆ, ವಿ ಎನ್ ಅವರಿಗೆ, ಅದೇ ರೀತಿ ಎಸ್ ಡಿ ಆರ್ ಎಫ್ ತಂಡ ಹಾಗೂ ಎಂ ಆರ್ ಎಫ್ನವರಿಗೆ ತುರ್ತಾಗಿ ಅವರಿಗೆ ಮಾಹಿತಿಯನ್ನು ನೀಡಿ ಕೂಡಲೇ ಅವರು ಸಂದರ್ಭಕ್ಕೆ ಸರಿಯಾಗಿ ಇಲ್ಲಿ ಬಂದು ಅದನ್ನಕ್ಕೆ ತಾತ್ಕಾಲಿಕ ಆ ಕೆಮಿಕಲಿನ ಸೋರಿಕೆ ಆದ ಅದನ್ನು ನಿಲುಗಡೆ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಅಧಿಕಾರಿಗಳು ತಿಳಿಸಿದ ಹಾಗೆ ಆ ರಾಸಾಯನಿಕ ಏನು ಅಷ್ಟೇನು ವಿಷಯುಕ್ತವಲ್ಲ, ಆದರೆ ಬೆಂಕಿ ಹೊತ್ತು ಹತ್ತಿಕೊಳ್ಳುವ ಸಾಧ್ಯತೆ ಕೂಡ ಇಲ್ಲ ಅಂತ ತಿಳಿಸಿದ್ದಾರೆ. ಅದು ಸ್ವಲ್ಪ ನಮಗೆಲ್ಲ ಸ್ವಲ್ಪ ಸಮಾಧಾನಕರ. ಆದರೂ ಆ ಕೆಮಿಕಲ್ ಸಾರ್ವಜನಿಕರಿಗೆ ಅದರ ಹತ್ತಿರ ಬಂದಲ್ಲಿ ಅದು ತುಂಬ ಹಾನಿ ಉಂಟು ಮಾಡ್ತಾ ಒಂದು ಮಾಹಿತಿ ನೀಡಿದ್ದಾರೆ. ಆ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಾರ್ವಜನಿಕರು ಕೂಡ ನಮಗೆ ಸಾಕಷ್ಟು ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಆದರೆ ಯಾವುದೇ ಹಾನಿ ಕೂಡ ಆಗುವಲ್ಲ ಅಂತ ವಿಶ್ವಾಸವನ್ನು ಕೊಟ್ಟಿದ್ದಾರೆ. ಇನ್ನು ಸ್ವಲ್ಪ ಹೊತ್ತಲ್ಲಿ
ಈ ಲಾರಿ ಹಿಂದೆ ಸೋರಿಕೆ, ಈ ಆ್ಯಸಿಡ್ ಸೋರಿಕೆ ಆಗ್ತಿರೋದ್ರಿಂದ ಈಗ ನಾವು ಉಚ್ಚಿಲದಿಂದ ಅಲ್ಲಿ ರೋಡು ಇದು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಸೈಡಿಗೆ ತಂದು ಹಾಕಿದ್ದೀವಿ.